ಹೇಳ್ತೀನಿ ಮುದ್ದು ಅಂತ ನಿನ್ನ. ನೀನು ಅಳ್ತಿದ್ದಲ್ಲ, ಅದಕ್ಕೆ ಬಂದೆ. ಇಟ್ಟು ಕಳಿಸ್ತಾ ಇದ್ನಲ್ಲ ಅದಕ್ಕೆ. ನೋಡು, ಅಮ್ಮನ ಕೈಗೆ ಗಲೀಜಾಗಿದೆ ಅಲ್ವಾ? ಮುತ್ತು ಕೊಡು ಒಂದೇ. ಒಂದು ಮುತ್ತು ಕೊಟ್ಟರೆ ಹೇಳ್ತೀನಿ. ಅಮ್ಮನ ಕೈ ಗಲೀಜಾದ್ರೂ ಮುತ್ತು ಕೊಡ್ತೀಯಾ? ಮತ್ತೆ ಕೊಟ್ಟಲ್ಲ ಈಗಿನ.
ಏನಾಯ್ತು ಮಧು?
ಅಪ್ಪ ಹೋಯ್ತೀನಿ, ನಾನು ಅಪ್ಪಂತೆ ಹೋಗಿ ಊಟಕ್ಕೆ ಹೋಗ್ತೀನಿ.
ಅಪ್ಪನ ಜೊತೆ ಡ್ಯೂಟಿಗೆ ಹೋಯ್ತೀಯಾ?
ಹ್ಞೂ.
ನಿನ್ನ ಅಪ್ಪ ಡ್ಯೂಟಿ ಕರ್ಕೊಂಡು ಹೋಗುತ್ತಾ?
ಹ್ಞೂ.
ಹೊಡಿತಾರೆ ಡ್ಯೂಟಿಗೆ ಹೋದ್ರೆ ನೀನು.
ನಾನು ಅಪ್ಪಂತ ಹೋಗ್ತೀನಿ.
ಬೇಡ.
ಅಪ್ಪಂತ ಹೋಗ್ತೀನಿ.
ಅಪ್ಪನ ಜೊತೆ ಕರ್ಕೊಂಡು ಹೋಗಂಗಿಲ್ಲ ಮುದ್ದು ನಿನ್ನ.
ಅಪ್ಪಂತ ಹೋಗ್ತೀನಿ.
ಬೇಡ ಅಂತಿಲ್ವಾ? ABCD ಬರೆದು ನೀನು ದೊಡ್ಡವನಾಗ್ತೀಯಲ್ಲ, ಅವಾಗ ನೀನು ಡ್ಯೂಟಿಗೆ ಹೋಗ್ಬೇಕು.
ನಾನು ಅಪ್ಪಂತ ಹೋಗ್ತೀನಿ ಡ್ಯೂಟಿಗೆ.
ಈಗ ಡ್ಯೂಟಿಗೆ ಹೋಗಂಗಿಲ್ಲ ಮಗ್ನೆ, ನಿಂಗೆ ಕರ್ಕೊಂಡು ಹೋಗಂಗಿಲ್ಲ.
ನಾನು ಡ್ಯೂಟಿಗೆ ಹೋಗ್ತೀನಿ.
ನೀನು ಡ್ಯೂಟಿಗೆ ಹೋಗಂಗಿಲ್ಲ ಅಂತ ಹೇಳ್ತಿಲ್ವಾ?
ನಾನು ಡ್ಯೂಟಿಗೆ ಹೋಗ್ತೀನಿ.
ನನ್ನ ಮಾತು ಕೇಳಿಲ್ಲಿ, ಇಲ್ಲಿ ಕೇಳು. ಅಳೋದು ನಿಲ್ಸು ಫಸ್ಟು. ಅಳೋದು ನಿಲ್ಸಿ ನಾನು ನೋಡು ಸ್ವಲ್ಪ ಇಲ್ಲಿ. ಈಗ ನೀನು ಡ್ಯೂಟಿಗೆ ಹೋಗ್ತೀಯಲ್ವಾ, ಏನು ಮಾಡ್ತೀಯ ಅಲ್ಲಿ?
ನಾನು ಆಟ ಆಡ್ತೀನಿ.
ಡ್ಯೂಟಿಗೆ ಹೋಗಿ ಆಟ ಆಡ್ತೀಯಾ? ಡ್ಯೂಟಿಲಿ ಯಾರಾದರೂ ಆಟ ಆಡ್ತಾರಾ? ಆಟ ಆಡ್ತಾರ ಮುದ್ದು?
ನಾನು ಜ್ಯೂಸ್ ತಗೋತೀನಿ.
ಹಾಂ.
ಜ್ಯೂಸ್, ಡ್ಯೂಟಿಲಿ ಜ್ಯೂಸ್ ತಗೋತೀನಿ.
ನಿನ್ನ ಡ್ಯೂಟಿ ಕರ್ಕೊಂಡೋಗಿ ಜ್ಯೂಸ್ ಕೊಡ್ತಾರಾ ಅಲ್ಲಿ?
ಹ್ಞೂ.
ಅದೇನು ಅಪ್ಪನಾ ಡ್ಯೂಟಿ ಕರ್ಕೊಂಡೋಗಿ ನಿಂಗೆ ಜ್ಯೂಸ್ ಕೊಡ್ಸೋಕ್ಕೆ?
ಹ್ಞೂ.
ಹ್ಞೂ, ಹಂಗೆಲ್ಲ ಬಿಡಲ್ಲ ಮಗ್ನೆ ನಿನ್ನ. ಇಲ್ಲಿ ಕೇಳು ಒಂದು ನಿಮಿಷ. ನಾಳೆಯಿಂದ ಸ್ಕೂಲ್ಗೆ ಹೋಗು, ಆಯಿತಾ?
ಅಪ್ಪ ಹೋಗ್ತೀನಿ.
ಅಪ್ಪನ ಜೊತೆ ಹೋಗಂಗಿಲ್ಲ ನೀನು. ನನ್ನ ಮಾತು ಕೇಳಿ. ಸ್ಕೂಲ್ಗೆ ಹೋಗಿ ABCD ಬರೆದು ನೀನು ಆಮೇಲೆ ದೊಡ್ಡ ಸ್ಕೂಲ್ಗೆ ಹೋಗಿ, ಆಮೇಲೆ ಕಾಲೇಜಿಗೆ ಹೋಗಿ, ಆಮೇಲೆ ನೀನು ಡ್ಯೂಟಿಗೆ ಹೋಗೋದು.
ಅಪ್ಪ ಹೋಗ್ತೀನಿ.
ಇಲ್ಲ ಚಿನ್ನಿ, ನನ್ನ ಮಾತು ಕೇಳಪ್ಪ, ಈಗ ಹೋಗಂಗಿಲ್ಲ.
ಹೋಗ್ತೀನಿ ನಾನು.
ಹೋಗು ಹಂಗಾದ್ರೆ, ಹೊಡಿಸ್ಕೊ ಹಂಗಾದ್ರೆ ಹೋಗಿ.
ಅಪ್ಪ ಹೋಗ್ತೀನಿ.
ಅಪ್ಪನ ಹತ್ರ ಹೋಗಂಗಿಲ್ಲ ಈಗ ಡ್ಯೂಟಿಗೆ ಅಂತ ಹೇಳ್ದೆ ತಾನೇ.
ಡ್ಯೂಟಿಗೆ ಅಪ್ಪಂತ ಹೋಗ್ತೀನಿ.
ಇಲ್ಲ ಚಿನ್ನಿ, ಮಲ್ಕೋ.
ಅಪ್ಪ ಬರ್ತಾ ಇದೆ, ಹೋಗ್ತೀನಿ ಡ್ಯೂಟಿಗೆ ನಾನು.
ಅಪ್ಪ ಈಗಲೇ ಬರಲ್ಲ, ಅಪ್ಪ ಇನ್ನ ಸಂಜೆಗೆ ಬರೋದು.
ಅಪ್ಪಂತ ಹೋಗ್ತೀನಿ ನಾನು.
ಅಪ್ಪಂತ ಕೊಯ್ತೀನಿ ಅಂದ್ರೆ?
ನಾನು ಅಪ್ಪಂತ ಹೋಗ್ತೀನಿ.
ಹೇಳಿದ ತಕ್ಷಣ ಕರ್ಕೊಂಡು ಹೋಗ್ಬೇಕಾ ನಿನ್ನ?
ಅಪ್ಪಂತ ಹೋಗ್ತೀನಿ, ನಾನು ಹೋಗ್ತೀನಿ.
ಹೋಗಂಗಿಲ್ಲ ಮುದ್ದು ಅಂತ ಹೇಳ್ತಿರೋದು ಕೇಳಿಸ್ತಿಲ್ವಾ?
ಅಪ್ಪಂತ ಹೋಗ್ತೀನಿ.
ಅಪ್ಪನ್ ತಕ ಹೋಗ್ತೀನಿ ಅಂದ್ರೆ?
ಅಪ್ಪಂತ ಹೋಗ್ತೀನಿ.
ನಾನು ನಿನ್ನೆಲ್ಲೂ ಕಳ್ಸಲ್ಲ, ಹೊಚ್ಕೊಂಡು ಮಲ್ಕೋ. ಅದನ್ನ ಏನಕ್ಕೆ ಬಿಚ್ತಾ ಇದ್ದೀಯ? ಚಳಿ ಇದೆ, ಬಿಚ್ಬೇಡ.
ಅಪ್ಪನ್ ಹೋಯ್ತೀನಿ ನಾನು.
ಹ್ಞೂ, ಹಾಕೋ, ಕರ್ಕೊಂಡು ಹೋಗ್ತೀನಿ, ಹೋಗ್ಲಿ. ಜಿಪ್ ಹಾಕು. ನಾಳೆಯಿಂದ ಫಸ್ಟು, ಹಾಂ, ಇಲ್ಲಿ ಇಟ್ಕೋತೀನಿ, ಹಿಂಗೆ ಹಾಕು. ಹ್ಞೂ, ಇಳಿ ಮೇಲೆ. ನಾಳೆಯಿಂದ ಫಸ್ಟು ಸ್ಕೂಲ್ಗೆ ಹೋಗ್ಬಿಟ್ಟು ಆಮೇಲೆ ಡ್ಯೂಟಿಗೆ ಹೋಗಾಯ್ತಾ?
ಅಪ್ಪನ್ ಹೋಯ್ತೀನಿ ನಾನು.
ಈಗ ಮಲ್ಕೋ ಫಸ್ಟು, ಈಗ ಮಲ್ಕೋ.
ಅಪ್ಪನ್ ಹೋಯ್ತೀನಿ.
ಮಲ್ಕೋ ಚಿನ್ನಿ ಈಗ.
ಅಪ್ಪನ್ ಹೋಯ್ತೀನಿ ನಾನು.
ಹಾಂ.
ಅಪ್ಪನ್
ಹೇಳ್ತೀನಿ ಮುದ್ದು ಅಂತ ನಿನ್ನ.
ನಾನು ನಿನ್ ಕೈ ಗೊಜ್ಜೈತೆ ಏನೋ ನೀನು.
ನೀನು ಅಳ್ತಿದ್ದಲ್ಲ, ಅದಕ್ಕೆ ಬಂದೆ. ಇಟ್ಟು ಕಲಿಸ್ತಾ ಇದ್ನಲ್ಲ, ಅದಕ್ಕೆ. ನೋಡು, ಅಮ್ಮನ ಕೈಗೆ ಗಲೀಜಾಗಿದೆ ಅಲ್ವಾ?
ನೀನೇನು?
ಮುತ್ತು ಕೊಡು ಅಂದ.
ಏನು?
ಒಂದು ಮುತ್ತು ಕೊಟ್ರೆ ಹೇಳ್ತೀನಿ. ಅಮ್ಮನ ಕೈ ಗಲೀಜಾದ್ರೂ ಮುತ್ತು ಕೊಡ್ತೀಯಾ?
ಇಲ್ಲ.
ಮತ್ತೆ ಕೊಟ್ಟಲ್ಲ ಈಗಿನ.
ಏನು ಏನು?